ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆಯಲ್ಲಿ ಡಬ್ಬಗಳು ಖಾಲಿದ್ದು, ಎಣ್ಣೆಯಲ್ಲಿ ಎಣ್ಣೆ ತಂದಿರೋ ಡಬ್ಬಗಳು, ಆ ಡಬ್ಬ ತೊಗೊಂಡು ಇವಾಗ ಎಲ್ಲ ತಂದಿದ್ದೀನಿ ಮೇಲ್ಗಡೆ. ತಂದುಬಿಟ್ಟು ಎಲ್ಲ ಕುಯ್ದುಬಿಟ್ಟು ಪ್ಲ್ಯಾಂಟ್ ಗಿಡಗಳು ಹಾಕೋಣ ಅಂತ. ಗಿಡಗಳಂದರೆ ನಮಗೇನು ಟೊಮೆಟೊ ಮತ್ತು ಈ ಮೆಣಸಿನ್ಕಾಯಿ, ಬದನೆಕಾಯಿ, ಸಣ್ಣ ಪುಟ್ಟ ತರಕಾರಿಗಳು ಹಾಕೋಣ ಅಂತಿದ್ದೀನಿ. ಅದ್ರ ಜೊತೆ ಹೂವು ಗಿವ ಎಷ್ಟೊಂದು ಇತ್ತಲ್ವಾ, ಅದಕ್ಕೆ ಈ ಥರ ಖಾಲಿ ಡಬ್ಬಗಳನ್ನ ಯೂಸ್ ಮಾಡ್ಕೋಬೇಕು. ಸುಮ್ಮನೆ ನೋಡಿ ಬಿಸಾಕೋದು ಬದಲು ಈ ಥರ ಏನಾದರೂ ಯೂಸ್ ಮಾಡೋಣ ಅಂತ ಅದಕ್ಕೆಲ್ಲ ಕುಯ್ತೀನಿ. ಕುಯ್ದುಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಗಿಡಗಳು ಅಲ್ಲೇ ಹೋಗಿ ಒಂದು ನರ್ಸರಿಗೆ ಹೋಗಿಬಿಟ್ಟು ಒಂದೆರಡು ಬ್ಯಾಗ್ ಮಣ್ಣು ತೊಗೊಂಬರ್ತೀನಿ. ತೊಗೊಂಬಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಡ್ತೀನಿ. ತುಂಬ ಯೂಸ್ ಆಗುತ್ತೆ ಇದು. ನಿಮ್ಮ ಮನೆಯಲ್ಲೂ ಈ ಥರ ಡಬ್ಬಗಳು ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಮನೆ ಮೇಲ್ಗಡೆ ಈ ಥರ ಎಲ್ಲ ಖಾಲಿ ಜಾಗ ಇದ್ದೇ ಇರುತ್ತೆ, ಅಥವಾ ಬಾಲ್ಕನಿಲಿ ಇರುತ್ತೆ, ಅಥವಾ ನಿಮ್ಮ ಟೆರೆಸ್ ಮೇಲೆ ಇರುತ್ತೆ ಜಾಗ. ಅಲ್ಲೆಲ್ಲ ಈ ಥರ ಕುಯ್ದುಬಿಟ್ಟು, ಈ ಥರ ಖಾಲಿ ಡಬ್ಬಗಳನ್ನೆಲ್ಲ ನೀಟಾಗಿ ಕುಯ್ದುಬಿಟ್ಟು ನಿಮ್ಗೆ ಎಷ್ಟು ಬೇಕು ಅಂತ ಕುಯ್ದುಕೊಂಡು ಈ ಥರ ಖಾಲಿ ಜಾಗಕ್ಕೆ ಆರಾಮಾಗಿ ಇಟ್ಬಿಡ್ಬೋದು. ನಾವು ಸಣ್ಣ ಪುಟ್ಟ ಏನಾದರೂ ಬೆಳ್ಕೋಬೋದು ಅಲ್ವಾ, ಏನಂತೀರ? ಹ್ಞೂ, ಚಾಕು ಶಾರ್ಪ್ ಮಾಡೋದು ನಿಮ್ಗೆ ಗೊತ್ತಿಲ್ಲ.
ರಾಜದೇನಮ್ಮ? ಹೌದಾ?
ಕಮ್ಮಿ ಆ ಕಡೆ ಈ ಕಡೆ ಕಟ್ ಮಾಡ್ಬಿಡಮ್ಮ ಪಾರ್ಟ್ ನಿಂದು, ಓಕೆನಾ? ಹಾಂ
ಹ್ಞೂ, ಮಾಡ, ಎಕ್ಸಸೈಸ್ ಮಾಡತ್ತಪ್ಪ.
ಹ್ಞೂ
ಚೆನ್ನಾಗಿ ಮಾಡು ಮಮ್ಮಿ.
ಹ್ಞೂ ಆಯಿತು.
ಎಲ್ಲ ಕಟ್ ಮಾಡಿ ಎಲ್ಲ ಇದು ಮಾಡಿಬಿಡು, ಆಯ್ತು.
ಹ್ಞೂ ನೀನು ಕುಯ್ತಿ ನೋಡು ಮಗಳೇ.
ಹಂಗೆಲ್ಲ ಅನ್ಬಾರ್ದು ಕೆಲಸ ಮಾಡಕ್ಕೆ.
ಹ್ಞೂ ಆಯಿತು,
ಕೆಲಸ ಮಾಡಕ್ಕೆ ಹಚ್ಚಿನಿ ನಿನ್ನ.
ಎಲ್ಲ ಮಾಡ್ತೀನಿ ಇವಾಗ. ಗೋಲ್ಡ್ ವಿನರ್ ಅಪ್ಪು ಸರ್
ಹ್ಞೂ, ಇವಾಗಿಲ್ಲ ಅಮ್ಮ, ಅಪ್ಪು ಸರ್ ಇಲ್ಲ.
ಎಲ್ಲ ಫ್ರೀಡಮ್ಗೆ ಬದಲಾಗಿ ಅಂತಿರ್ತಾನೆ.
ಹ್ಞೂ, ಯಶ್ ಸರ್, ಅಪ್ಪು ಸರ್ದು ಆದಮ್ಮ ಫೋಟೋ ಇಲ್ಲ ಅಲ್ಲ ಇವಾಗ? ಆದ ಮಮ್ಮಿ?
ಹ್ಞೂ
ಎಷ್ಟು ಶಾರ್ಪ್ ಆಯ್ತು ನೋಡು ಮಮ್ಮಿ, ಅಲ್ಲ?
ಹ್ಞೂ
ಎಷ್ಟು ಶಾರ್ಪ್ ಐತೆ, ತುಂಬ ಚೆನ್ನಾಗದ
ಹ್ಞೂ ಏನು ಮಾಡೋದು ಬಿದ್ರೆ ಮತ್ತೆ?
ಅಮ್ಮು.
ಹ್ಞೂ
ಹಂಗೆ ಮಾಡು, ಹಂಗೆ ಮಾಡತ್ತಾನೆ.
ಏನು ಮಾಡೋದು ಹೇಳು?
ಹಿಂಗೆ ಕಟ್ ಮಾಡು ಅಮ್ಮ ಅಡ್ಡ.
ಹೆಂಗೆ
ಈ ಕೈ ಹಿಡ್ಕದಾದಲ್ಲ ಅಲ್ಲಿ.
ಕೈನೇ ಕಟ್ ಮಾಡೋದಾ?
ಹ್ಞೂ, ಮತ್ತೆ ಅಡ್ಡಲ್ಲ ಆಗಲ್ಲ, ಜಗ್ಗೆ ಸಣ್ಣದಾಗ್ತದಲ್ಲ.
ಹ್ಞೂ
ಅದ್ರ ಮೇಲೆ ಕುಂತಗ ಅಮ್ಮ,
ಹ್ಞೂ ನೋಡೋಣ ಇರು, ಒಂದು ಕಟ್ ಮಾಡ್ತೀನಿ ಹೆಂಗಾಗುತ್ತೆ.
ಹುಷಾರ್ ಕೈ.
ಇಷ್ಟು
ನಾನು ಹೆಲ್ಪ್ ಮಾಡ್ತೀನಿ. ಇವಾಗ ತಿಂಡಿ ಕೊಡಿಸು, ಇವಾಗ ತಿಂಡಿ ಕೊಡಿಸಿ ನಾನು ಹೆಲ್ಪ್ ಮಾಡ್ತೀನಿ.
ಹಾಂ, ತಿಂಡಿ ಬೇಕಾ ನಿಮಗೆ?
ಹ್ಞೂ ಎಲ್ಲ ಈ ಕಟ್ ಮಾಡಿ ಮಣ್ಣು ಹಾಕಿ ಎಲ್ಲ ಹೆಲ್ಪ್ ಮಾಡ್ತೀನಿ.
ಬಿಸಿ ತಿಂಡಿ. ಹ್ಞೂ
ಇವಾಗ ಕರ್ಕೊಂಡ ಹೋಗು.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ ಕರ್ಕೊಂಡೋಗಲ್ಲ ನಾನು.
ಯಾ ಓ ಆಯ್ತು, ನನ್ನ ಕೆಲಸ ನಾ ಮಾಡ್ತೀನಿ.
ಹ್ಞೂ
ನನ್ನ ಕೆಲಸ ನಾ ಮಾಡ್ತೀನಿ. ಅಮ್ಮ ಏನಾಗ್ಯದ ಇಲ್ಲಿ? ರಾತ್ರಿ ಎಲ್ಲ ಮಾಡಿದ್ರಲ್ಲ ಭಜನೆ
ಏನೇನಪ್ಪ ಗೊತ್ತಿಲ್ಲ.
ಮ್ಯಾಗಿದ್ದವ್ರಿಗೆ ಏನು ಗೊತ್ತಾಗಲ್ಲ.
ಹಾಂ ಹಾಂ,
ಹ್ಞೂ ಹ್ಞೂ
ಹಿಂಗೆ ಬರುತ್ತೆ ನೋಡಿ ಅಷ್ಟು. ಇದು ಹಿಡಿಯೋಕ್ಕಾಗತ್ತೆ?
ಇನ್ನೂ ಸ್ವಲ್ಪ ತಳ ಇದು ಕಟ್ ಮಾಡಮ್ಮ, ಅದು ಕೈದು ಇರಲಿ ಅಷ್ಟೆ.
ಹ್ಞೂ, ಇದು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗತ್ತೆ. ಹ್ಞೂ ಹ್ಞೂ
ಮಾಡ್ತಾನೆ ಎಲ್ಲ ಮಂದಿ ಮಾಡ್ತಾನ, ಮನೆಯೆಲ್ಲ
ಹಾಂ, ಏನು ಮಾಡ್ತೇನೆ?
ಮಂದಿಗೆ ಮಾಡ್ತಲ್ಲ.
ಏನು ಮಾಡ್ತೀನಿ?
ಗಿಡ ಹಾಕ್ತಿದ್ದೆ ಅದ್ರೊಳಗೆ ಎಲ್ಲ ಮಂದಿ ಬಂದು ಕಿತ್ಕೊಂಡು ಹೋಗ್ತಾರೆ.
ಹ್ಞೂ ಆಯ್ತು,
ಇಲ್ಲಿ ಮನೆ ಇರೋ ಮನೆಯಲ್ಲಿರೋ ಗಿಡನೇ ಬಿಡಲ್ಲ.
ಎಲ್ಲ ಎಡಿಟ್ ಮಾಡ್ತೀನಿ ನಾನು, ಏನು ಮಾತೇ ಇಲ್ಲ.
ಹಾಂ, ಹಾಕ ಹಾಕ್ಬೇಕಮ್ಮ, ಕಿತ್ತಲಿ ಬಿಟ್ಲ ಅಲ್ಲ ಮಮ್ಮಿ, ಒಳ್ಳೇದದು.
ಎಸ್.
ಅಂದರೆ ಅವಾಗೆಲ್ಲ ಇತ್ತಲ್ಲ ಮಮ್ಮಿ ಗಿಡ ಕಿತ್ತದೆಲ್ಲ. ಇದೇನಮ್ಮ ಪೇಪರ್ ಥರ ಆಗಿಬಿಟ್ಟದಲ್ಲ.
ಹ್ಞೂ, ಬಿಸಿಲು.
ಹಾಂ.
ಇವಾಗ ಡಬ್ಬ ಕುಯ್ಯೋಕೆ ಸ್ಟಾರ್ಟ್ ಮಾಡ್ತೀನಿ. ಕುಯ್ತಾ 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 ಕೈಯೆಲ್ಲ ನೋವು ಬಂದ್ಬಿಡ್ತು. ಅಂದರೆ ಅದು ಆಯಿಲು ಫುಲ್ ಅಂಟ್ಕೊಂಬಿಡೋದು, ಫುಲ್ಲು ಕೈಯೆಲ್ಲ ನೋವು. ಅದು ಕೆಳಗೆ ಪ್ರೆಸ್ ಮಾಡ್ತಾ ಮಾಡ್ತಾ ಅದು ಕೆಳಗಡೆ ಹೋಗ್ಬಿಡೋದು. ಕೆಳಗಡೆ ಹೋಗ್ಬಿಟ್ಟು ಅದು ಫ್ಲೋರಿಗೆ ಟಚ್ ಆಗಿಬಿಟ್ಟು ಫುಲ್ ಸ್ಕಿನ್ನೆಲ್ಲ ಕಿತ್ಬಿಟ್ಟಿತ್ತು. ಬಟ್ ಆದರೂ ಬಿಡಲಿಲ್ಲ, ನೀಟಾಗಿ ಕಟ್ ಮಾಡಿ ಎಲ್ಲನೂ ಒಂದು ಕಡೆ ಜೋಡಿಸ್ದೆ. ಅದ್ರ ಜೊತೆಗೆ ಸ್ವಲ್ಪ ಹೋಗ್ತಾ ಆಯ್ತು ಇರಲಿ. ಹ್ಞೂ, ವೈಫ್ ಬಂದಳು. ವೈಫ್ ಬಂದುಬಿಟ್ಟು ನೀರು ಕುಡ್ಸು ಅಂದರೆ ಮೈಯೆಲ್ಲ ಚೆಲ್ಬಿಟ್ಲು. ಸ್ವಲ್ಪ ಸ್ವಲ್ಪ ನೀರು ಕುಡ್ಸಂದರೆ ಮೈ ತುಂಬ ಚೆಲ್ಬಿಟ್ಟು ಹೋದಳು. ಸರಿ ನಾನು ಹೋಗ್ತೀನಿ, ನಾನು ಕೆಳಗಡೆ ಹೋಗ್ತೀನಿ ಅಂತ ಹೋದಳು. ಸ್ವಲ್ಪ ಹೆಲ್ಪ್ ಮಾಡು ಅಂದರೆ, ಎಲ್ಲ ನಂಗೆ ಇಡ್ಲಿ ಕೊಡ್ತೀನಿ, ನಂಗಂದರೆ ಹೆಲ್ಪ್ ಮಾಡ್ತೀನಿ ಅಂದರು. ನಾನು ಆಮೇಲೆ ಕೊಡಿಸ್ತೀನಿ ಸಂಜೆ ಅಂದೆ, ಕೊಡಿಸ್ಲೇ ಇಲ್ಲ ಪಾಪ ಅವಳಿಗೆ. ಕಟ್ ಮಾಡ್ತಾಯಿದ್ದೆ. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿದೆ, ಎಲ್ಲ ಒಂದು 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 ಕಟ್ ಮಾಡಿದೆ.
ವೈಫ್ ಹೇಳ್ತಾ ಇದ್ದಳು, ಇವೆಲ್ಲ ಡಬ್ಬಗಳೆಲ್ಲ ಬಿಸಾಕ್ಬಿಡು ನೀನು, ತುಂಬ ಆಗ್ಬಿಟ್ಟಿದೆ ಮನೆ ತುಂಬ ಆಗ್ಬಿಟ್ಟಿದೆ, ಅಲ್ಲಿ ಜಾಗನೇ ಇಲ್ಲ ಏನು ಇಡೋಕ್ಕೆ ಅಂತ ಇದ್ಳು. ಆಮೇಲೆ ನಾನು ಅದಕ್ಕೆ ಎಲ್ಲ ತೊಗೊಂಡು, ಅಮ್ಮ ಇದರಿಂದ ಯೂಸ್ ಮಾಡೋಣಮ್ಮ, ಯಾವುದು ಬಿಸಾಕೋದು ಬೇಡ ಅಂತ. ನೋಡಿ, ಎಲ್ಲ ವಸ್ತುಗಳು ಯೂಸ್ ಆಗುತ್ತೆ. ಕೆಲವೊಂದು ಇದರಿಂದ ಎಷ್ಟೊಂದು ಯೂಸ್ ಆಗುತ್ತೆ ಅಂದರೆ, ಇವಾಗ ಅದು ಬೆಳೆಯುತ್ತೆ ನೋಡಿ, ಆ ಬೆಳೆದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ, ಏನಾದರೂ ಹಾಕಿದಾಗ, ತರಕಾರಿ ಹಾಕಿದಾಗ, ತಿಂದಾಗ ನೋಡಿ ಎಷ್ಟು ಖುಷಿ ಆಗುತ್ತೆ, ತುಂಬ ಖುಷಿ ಆಗಿಬಿಡುತ್ತೆ ಬೆಳೆದು ತಿಂದಾಗ. ಅದಕ್ಕೆ ನೋಡಿ ಯೂಸ್ ಮಾಡ್ಕೋಬೇಕು, ಯಾವುದು ವಸ್ತು ಯೂಸ್ ಆಗಲ್ಲ ಅಂತ ಬಿಸಾಕಬಾರ್ದು. ಅದನ್ನು ಯೂಸ್ ಮಾಡಿದರೆ ನೀಟಾಗಿ ಕೆಲಸಕ್ಕೆ ಬರಲ್ಲ ಅಂದಿರೋ ವಸ್ತು ಎಲ್ಲ ಕೆಲಸಕ್ಕೆ ಬರುತ್ತೆ. ದಯವಿಟ್ಟು ಯಾವುದೂ ವಸ್ತುನ ಬಿಸಾಕಬಾರ್ದು. ರಾಜುಗೆ ಹೇಳ್ತಾ ಇರ್ತೀನಿ, ಯಾವುದು ಕವರ್ನ ಬಿಸಾಕ್ಬೇಡ ದಯವಿಟ್ಟು ನೀನು. ಈ ಬಿಗ್ ಬಾಸ್ ಕಡೆ ಎಲ್ಲ ಮ ಬುಕ್ ಆರ್ಡ್ರ್ ಮಾಡಿರ್ತಾಳೆ, ಹ್ಯಾಂಡ್ಲಿಂಗ್ ಕವರ್ ಹತ್ತು ರೂಪಾಯಿ ತೊಗೊಂಡಿರ್ತಾರೆ ಅದನ್ನು. ಅದಕ್ಕೆ ಹೇಳ್ತೀನಿ, ಆ ಕವರ್ನು ತುಂಬ ಯೂಸ್ ಆಗುತ್ತೆ ಅದಕ್ಕಾದರೂ, ಅದಕ್ಕೆ ದಯವಿಟ್ಟು ನೀನು ಬಿಸಾಕ್ಬೇಡ ನೀನು ಅಂತ ಇರ್ತೀನಿ. ಅವಳು ನನ್ನ ಮೇಲೆ ಕೋಪ ಮಾಡ್ಕೊಂಡ್ಬಿಡ್ತಾಳೆ ಕೆಲವೊಂದು ಟೈಮ್, ಎಷ್ಟೊಂದು ಇದ್ದಾವೆ ನೀನು ಬರೇ ಮನೇಲೆಲ್ಲ ಇಟ್ಬಿಡ್ತೀಯ ನೀನು, ನೀನು ಏನು ಮಾಡ್ತೀಯ ಅವೆಲ್ಲ ನೀನು ಅಂತಿರ್ತಾಳೆ. ಕವರ್ಗಳು ಎಲ್ಲ ಯೂಸ್ ಆಗುತ್ತೆ, ದಯವಿಟ್ಟು ಬಿಸಾಕ್ಬೇಡಮ್ಮ ಅಂತಿರ್ತೀನಿ ಸಮಾಧಾನ ಮಾಡಿ. ದಯವಿಟ್ಟು ನಾನು ನಿಮಗೂ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಈ ಥರ ಏನು ಏನು ಬಾಕ್ಸ್ಗಳಾಗಿರ್ಬೋದು, ಕವರ್ಗಳಾಗಿರ್ಬೋದು ಬಿಸಾಕ್ಬೇಡಿ, ಯೂಸ್ ಮಾಡ್ಕೊಳ್ಳಿ, ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ. ಈ ಥರ ನೋಡಿ ಬಾಕ್ಸ್ಗಳು ನೋಡಿ ಎಷ್ಟು ಯೂಸ್ ಆಯಿತು ಅಂದರೆ, ನನಗೆ ಇವಾಗ ಒಂದು ಇಪ್ಪತ್ತೆರಡು ಬಾಕ್ಸ್ ಇದ್ದಾವೆ. ಆ ಇಪ್ಪತ್ತೆರಡು ಬಾಕ್ಸ್ ಕಟ್ ಮಾಡಿ ನೀಟಾಗಿ ಮಾಡಿಟ್ಟಿದ್ದೀನಿ, ತುಂಬ ಚೆನ್ನಾಗಿದ್ದಾವೆ, ಚೆನ್ನಾಗಿ ರೆಡಿಯಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ ಬಾಕ್ಸ್ಗಳು. ಕೆಲವೊಂದೆಲ್ಲ ಹ್ಯಾಂಡಲ್ಗಳು ಇಟ್ಕೊಳ್ಳೋಕ್ಕೂ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಚೂರು ಇನ್ನೊಂದು ಸ್ವಲ್ಪ ಕೆಲವೊಂದು ಹೈಟ್ಗಳು ಜಾಸ್ತಿ ಆಗಿಬಿಟ್ಟಿದೆ, ಸ್ವಲ್ಪ ಮಾಡಿಫೈ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಒಂಚೂರು ವೈಫ್ ಹೇಳ್ತಾ ಇದ್ದಾಳೆ ಜಾಸ್ತಿ ಆಯಿತು ಅದು ಒಂದು ಸ್ವಲ್ಪ ಹೈಟು, ಸ್ವಲ್ಪ ಕೆಳಗಡೆ ಕಟ್ ಮಾಡೋಣ ಅಂತ ಇದ್ದಾಳೆ. ಆಮೇಲೆ ಕೆಳಗಡೆ ನೀರು ಹೋಗೋಕ್ಕೆ ಸ್ವಲ್ಪ ಒಂದು ತೂತು ಹಾಕಬೇಕು ಅಂತ ಇದ್ದಾಳೆ, ಅದೊಂದು ಸ್ವಲ್ಪ ತೂತು ಹಾಕಬೇಕು. ಅದೊಂದು ತೂತು ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆ ಬಾಕ್ಸ್ ಕಟ್ ಮಾಡೋಷ್ಟೊತ್ತಿಗೆ ಕೈಯೆಲ್ಲ ಫುಲ್ ರೆಡ್ ಆಗ್ಬಿಡ್ತು, ಸಾಕು ಸಾಕಾಗೋಗಿತ್ತು ಅದು. ಕೈಗೆಲ್ಲ ಎಣ್ಣೆ, ಫುಲ್ಲು ಎಣ್ಣೆ ಅಂದರೆ ಎಣ್ಣೆ, ಅದು ಎಣ್ಣೆ ಜೊತೆಗೆ ಅದು ಫುಲ್ ಗಲೀಜು ಒಂಥರ ಅಂಟ್ಕೊಂಡ್ಬಿಟ್ಟಿದೆ. ಅದು ಅಂಟ್ಕೊಂಡಿದೆ ಅಂದರೆ ಆಮೇಲೆ ಕೈ ತೊಳಿತಾ ಇದ್ದೀನಿ, ಕೈ ತೊಳೆಯೋಕ್ಕೆ ಅದು ಯಪ್ಪ ಹೋಗ್ತಾನೆ ಇಲ್ಲ ಅದು. ಜೋಶಲ್ಲಿ ಏನೋ ತಂದುಬಿಟ್ಟೆ, ತಂದುಬಿಟ್ಟು ಸುಸ್ತಾಗ್ಬಿಡ್ತು ಕಟ್ ಮಾಡೋಷ್ಟೊತ್ತಿಗೆ. ಇಷ್ಟು ಕಟ್ ಮಾಡಿದ್ದೀನಿ ನೋಡಿ, ಇಷ್ಟಿದ್ದಾವೆ, ಒಂದು ಇಪ್ಪತ್ತು ಇಪ್ಪತ್ತೆರಡು ಬಾಕ್ಸ್ ಇದಾವೆ ನೋಡಿ. ಇಪ್ಪತ್ತೆರಡು ಬಾಕ್ಸ್ ಎಷ್ಟು ಯೂಸ್ ಆಗುತ್ತೆ ಅಂದರೆ, ಇದರಲ್ಲೇ ತರಕಾರಿ ಬೆಳ್ಕೊಂಡು ತಿನ್ಕೊಂಬಿಡ್ಬೋದು ನೋಡಿ. ನಿಮ್ಮ ಮನೇಲಿ ಈ ಥರ ಬಾಕ್ಸ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಟೆರೆಸ್ ಮೇಲೆ ಜಾಗ ಹೆಂಗೆ ಇದ್ದರೆ ಹಾಕೊಂಬಿಡಿ, ಅಥವಾ ಬಾಲ್ಕನಿಲಿದ್ದರೆ ಯೂಸ್ ಮಾಡ್ಕೊಳ್ಳಿ. ಇಷ್ಟು ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ, ಕಟ್ ಮಾಡಿರೋ ಪೀಸ್ಗಳಿದು.
ಆಮೇಲೆ ಕೆಳಗಡೆ ಹೋಗಿ ಏರ್ ಕೂಲರ್ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಸಮ್ಮರ್ ಬೇರೆ ಬಂತಲ್ವಾ, ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ ಫೆಬ್ರವರಿಲಿ. ಅದಕ್ಕೆ ಆಮೇಲೆ ಎಲ್ಲ ಕ್ಲೀನ್ ಮಾಡಿದೆ ಅದು ಕೂಡ. ಹ್ಞೂ ಹಚ್ತೀನಲ್ಲ.
ಏನು ಮಾಡ್ತಿ ಮಮ್ಮಿ?
ಹ್ಞೂ ನಾನು ಏರ್ ಕೂಲರ್ ಕ್ಲೀನ್ ಮಾಡಿಬಿಡ್ತೀನಿ.
ಹಾಂ, ಎದಕ್ಕ?
ಎದಕ್ಕಂದರೆ ಸಮ್ಮರ್ ಸ್ಟಾರ್ಟ್ ಆಯ್ತು ನಾವು, ಏನು ಫೆಬ್ರವರಿ ಇವಾಗೆ ಸ್ಟಾರ್ಟ್ ಆಗಿಬಿಟ್ಟಿದೆ.
ಹ್ಞೂ
ಸೆಕೆ ಅಂದರೆ ಸೆಕೆಪ್ಪ. ಇನ್ನು ನೋಡಮ್ಮ, ಶಿವರಾತ್ರಿ ಮುಗ್ದಿಲ್ಲ, ಯೋಗ ದಿನ ಆಗಿಲ್ಲ, ಇವಾಗೇ ನೋಡಿ ಸ್ಟಾರ್ಟ್ ಆಗಿಬಿಟ್ಟಿದೆ.
ಹ್ಞೂ
ಹಾಂ
ಹ್ಞೂ ತುಂಬ ಬಿಸಿಲದ.
ಹ್ಞೂ ಹೆಂಗೆ ಮಾಡೋದು? ಇಲ್ಲೊಂದು ಬಿಚ್ಚುತ್ತಾರೆ ನೋಡಿ, ಇಲ್ಲಂದ ನಾವೇನಲ್ಲ. ಹ್ಞೂ ಪೈಪಲ್ಲಿ ಇಟ್ಟಿವಮ್ಮ
ಐತಲ್ಲ,
ಹಂಗೆ
ಅದನ್ನ ತೆಗಿ ಅಮ್ಮ, ಮ್ಯಾಗಿರೋ.
ಯಾವುದು ಏನು ಅಷ್ಟೇ ಹಿಂಗಾಗಿಬಿಟ್ಟಿದೆ ನೋಡಿ, ಎಲ್ಲ ವೈಟ್ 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 ಆಗ್ಬಿಟ್ಟಿದೆ ಮೈ.
ಹ್ಞೂ
ವರ್ಷಕ್ಕೊಂದ್ಸತಿ ಯೂಸ್ ಆಗುತ್ತೆ ನೋಡಿ. ಹ್ಞೂ ವರ್ಷಕ್ಕೊಂದ್ಸತಿ ಯೂಸ್ ಆಗುತ್ತೆ. ಹೆಂಗಾಗಿದೆ ನೋಡಿ, ಎಲ್ಲ ವೈಟ್ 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 ಇದೆ.
ಅದು ನೀರು ತಮ್ಮ.
ಲಾಸ್ಟ್ ಅವತ್ತು ನೋಡು, ವಿಜಿಲ್ ಏನು ಮಾಡಿಬಿಡ್ತೀವಿ ಅಂದರೆ ನೋಡಿ, ಲಾಸ್ಟಲ್ಲಿ ಇರುತ್ತಲ್ವ ಅದು ಹಂಗೆ ಬಿಟ್ಬಿಡ್ತೀವಿ. ವಿಜಿಲ್ ತೆಗೆದ್ಬಿಡ್ಬೇಕು. ತೆಗೆದ್ಬಿಟ್ರೆ ಅದು ಯಾವ ನೀರಿರಲ್ಲ, ಆವಾಗ ನೀಟಾಗಿ ಮತ್ತೆ ಇರುತ್ತೆ. ಇಲ್ಲಾಂದರೆ ಎಲ್ಲ ನೋಡಿ ಒಂಥರ ರಸ್ಟ್ ಹಿಡಿದ್ಬಿಡುತ್ತೆ. ಕ್ಲೀನ್ ಮಾಡಬೇಕು, ಇವಾಗ ಕ್ಲೀನ್ ಮಾಡ್ತೀನಿ ನೋಡಿ ಇವಾಗ. ಸಂಜೆ ಒಂದು ಆರು ಗಂಟೆಗೆ ಮಣ್ಣು ತರೋಣ ಅಂದ್ಬಿಟ್ಟು ಹೊರಟೆ. ಇಲ್ಲೇ ನರ್ಸರಿ ಇದೆ ಬಿ ಜಿ ಎಸ್ ಹತ್ರ. ನರ್ಸರಿಯಲ್ಲಿ ಅಲ್ಲೇ ಮಣ್ಣು ಸಿಗುತ್ತೆ, ಮಣ್ಣು ಸಿಗುತ್ತೆ, ಅಲ್ಲೇ ಒಂದು ಬೀಜ ಕೂಡ ಸಿಗ್ತವೆ. ಈ ಮೆಣಸಿನ್ಕಾಯಿದು, ಆಮೇಲೆ ಅದೊಂದು ಬದನೆಕಾಯಿದು, ಟೊಮೊಟೊದು ಬೇರೆ ಬೇರೆ ಬೀಜ ತಗೊಂಡು ಬರೋಣ ಅಂದ್ಬಿಟ್ಟು ಅದ್ರ ಜೊತೆಗೆ ಒಂದು ಮಣ್ಣು ಬೇಕಾಗಿತ್ತು. ಮಣ್ಣು ಬೇಕಲ್ವ, ಮಣ್ಣು ಅದ್ರ ಜೊತೆಗೆ ಗೊಬ್ಬರ ಸ್ವಲ್ಪ. ನಮ್ಮ ಐರಾವತ ಇಲ್ಲೇ ಇದೆ ನೋಡಿ. ನಮ್ಮ ಬೈಕ್ ತಗೊಂಡು ಹೊರಟೆ ಬಿ ಜಿ ಎಸ್ ರೋಡ್ ಹತ್ರ. ವೈಫ್ ಹೇಳ್ತಾ ಇದ್ದಳು, ಪುಚ್ಚಮ್ಮ ನಿಧಾನ ಓಡಿಸು, ನಾನು ವೀಡಿಯೋ ಮಾಡ್ತೀನಿ, ನಿಧಾನ ಓಡಿಸು, ಹಾಂ ನಿಧಾನ ಓಡಿಸು ನೋಡು ಅಂತ ಇದ್ದಳು. ಆಯ್ತಮ್ಮ ನಿಧಾನ ಹೋಗ್ತೀನಿ ಅಂದೆ. ನನ್ನ ಲೆಫ್ಟ್ ಸೈಡಲ್ಲಿ ಮತ್ತು ನನ್ನ ರೈಟ್ ಸೈಡಲ್ಲಿ ದೊರಳಿ ಫಾರೆಸ್ಟ್ ಇದೆ. ಎಷ್ಟು ಜಾಗ ಇದೆ ಅಂದರೆ ಅದು ಗೋಲ್ಡನ್ ಬಿಸ್ಕೆಟು. ನರ್ಸರಿ ಬಂತು. ನರ್ಸರಿ ನೋಡಿ ಎಷ್ಟು ದೊಡ್ಡದಾಗಿದೆ. ಆ್ಯಕ್ಚುಲಿ ಇದು ಪಕ್ಕದಲ್ಲಿತ್ತು, ಈಗ ಈ ಕಡೆ ಮಾಡಿದ್ದಾರೆ ನೋಡಿ, ಎಷ್ಟು ದೊಡ್ಡದಾಗಿದೆ ಇದು. ಹುಡುಕ್ತಾ ಇದೆ ಎಲ್ಲಿ ಅಪ್ಪ ಇದೆ ಇದು, ಮಣ್ಣು ಇದೆಯಾ ಇಲ್ವಾ ಅಂತ. ಎರಡು ಬ್ಯಾಗ್ ಇತ್ತು ಮಣ್ಣು. ಆಂಟಿಗೆ ಹೋಗದೆ, ಆಂಟಿ ಬನ್ನಿ ಆಂಟಿ ಅಂದೆ. ಇಲ್ಲೇ ಮಣ್ಣು ಎರಡು ಚೀಲ ಉಳಿದಿದೆ ನೋಡಿ ಆಂಟಿ. ಮತ್ತು ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ.
ಆಂಟಿ ಬರ್ತಾಯಿದ್ದಾರೆ, ಏನು ಬೇಕು ಅಂದರು. ಆಂಟಿ ಎರಡು ಚೀಲ ಮಣ್ಣು ಬೇಕಾ ಆಂಟಿ ಅಂದೆ. ಎಷ್ಟು ಆಂಟಿ ಅಂದೆ. ಒನ್ ಫಿಫ್ಟಿ ಅಂದರು. ಒನ್ ಫಿಫ್ಟಿನಾ ಏನು ಆಂಟಿ ಮಣ್ಣಿಗೆ ಇಷ್ಟೊಂದಾ ಅಂದೆ. ನೋಡಿ ಮಣ್ಣಿಗೆ ಎಷ್ಟೊಂದು ಬೆಲೆ ಇದೆ ನೋಡಿ ಮಣ್ಣು, ಅದಕ್ಕೆ ತುಂಬ ಬೆಲೆ. ಅದಕ್ಕೆ ಸ್ಕ್ವೇರ್ ಫೀಟ್ ಎಲ್ಲ ತುಂಬ ಸಾವಿರಾರು ರೂಪಾಯಿ ಗಂಟಲೆ ಹೋಗ್ಬಿಟ್ಟಿದೆ.
ಎರಡು ಚೀಲ ಗೊಬ್ಬರ ರೆಡಿ ಆಯ್ತು ನೋಡಿ.
ನೂರೈವತ್ತು ರೂಪಾಯಿ ಒಂದು ಚೀಲ.
ಗೊಬ್ಬರ ಪ್ಲಸ್ ಮಣ್ಣು ಒಂದು ಚೀಲಕ್ಕೆ ನೂರೈವತ್ತು ರೂಪಾಯಿ. ಎರಡು ಚೀಲ ಇದೆ.
ಎರಡು ಚೀಲ ಇದೆ ನೋಡಿ. ಇನ್ನೊಂದು ಸತಿ ನರ್ಸರಿ ನೋಡ್ಕೊಂಬಿಡಿ. ನರ್ಸರಿ ಇಲ್ಲೇ ಇದೆ ನೋಡಿ, ಇದು ಬಿ ಜಿ ಎಸ್ ಹತ್ರ ಇದೆ ನೋಡಿ. ಇದು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ದೊಡ್ಡದಾಗಿದೆ. ಮುಂಚೆ ಆ ಕಡೆ ಇತ್ತು, ಇದು ಈ ಕಡೆ ಆಗಿದೆ. ಇದೇ ಹತ್ರ ಬರುತ್ತೆ ನೋಡಿ. ಬಿ ಜಿ ಎಸ್ ಹೇಳ್ತೀನಿ. ಈ ಕಡೆ ಬಂದುಬಿಟ್ಟು ಉತ್ತರಳ್ಳಿ ಮತ್ತು ಕೆಂಗೇರಿ ರೋಡು. ಇದು ಬಂದುಬಿಟ್ಟು ಇಲ್ಲೇ ನೋಡಿ, ಇದು ವಿಷ್ಣುವರ್ಧನ್ ಸಮಾಧಿ. ಈ ಕಡೆ ಬಂದುಬಿಟ್ಟು ಬಿ ಜಿ ಎಸ್ ಆರ್ಚ್ ಹತ್ರನೇ. ಹ್ಞೂ ಇಲ್ಲೇ ಇದೆ ನೋಡಿ ನರ್ಸರಿ. ಚೆನ್ನಾಗಿದೆ ಇದು, ಚೆನ್ನಾಗಿ ದೊಡ್ಡದಾಗಿದೆ, ಚೆನ್ನಾಗಿದೆ.
ನೋಡಿ ಇವಾಗ ಈ ಚೀಲ ತೊಗೊಂಬಂದಾಯ್ತು.
ಮನೆ ಹತ್ರ ತೊಗೊಂಬಂದೆ ನೋಡಿ. ಎರಡು ಚೀಲ ಇದೆ, ಮೇಲ್ಗಡೆ ತೊಗೊಂಡು ಹೋಗ್ಬೇಕು ಇವಾಗ.
ಇವಾಗ ಇವೆರಡು ಚೀಲ ಥರ್ಡ್ ಫ್ಲೋರಲ್ಲಿ ಹೋಗಿ ಟಾಪ್ಗೆ ಹಾಕ್ಬೇಕು.
ವೈಫು ಇಷ್ಟು ಎರಡು ಒಟ್ಟಿಗೆ ತೊಗೊಂಡು ಹೋಗ್ತೀಯಾ ಅಂದರು.
ಹಾಕೋ ಸಾಹಸ
ಇಲ್ಲಮ್ಮ ಅಂದೆ.
ಇಲ್ಲಿ ಹೋಗ್ಬೇಕು ನಾವು, ಫೋರ್ತ್ ಫ್ಲೋರ್ಗೆ ಹೋಗ್ಬೇಕು ಇವಾಗ. ಮತ್ತೆ ಯಾರು ಸಾಹಸ ನೋಡಿ ಇವಾಗ. ಹಾಂ ಇರಿ.
ಒಂದೇ ಸರಿ ಹೋಯ್ತಮ್ಮ.
ಒಂದು ಹೋಯ್ತೇನೆ ಒಂದೇ ಸತಿ ಹೆಂಗೆ ಇಲ್ಲ ಒಂದು ಚೀಲ ಇಲ್ಲೇ ಇದೆ.
ತುಂಬ ಭಾರ ಇರ್ತದ ನೋಡ್ರಿ ರಾಜು. ಹಿಡ್ಕಲೇಮ್ಮ. ಹಾಂ ಹಾಂ.
ವೈಫಿಗೆ ಹೇಳ್ತಾ ಇದ್ದೀನಿ ಬೇಗ ಬೇಗ ಬಾ ಅಂತ. ಅವಳು ಡಮ್ಮಿ ಹೇಳ್ದಂಗೆ ಬರ್ತಾ ಇಲ್ಲ ನೋಡಿ. ಬೇಗ ಬೇಗ ಬಾ, ಬೇಗ ಬೇಗ ಬಾ ಅಂತ ಇದ್ದೀನಿ. ನಾನು ಹೊತ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಅದಕ್ಕೆ ಹೇಳೋದು ನೋಡಿ, ಫಿಟ್ನೆಸ್ ಮಾಡಬೇಕು, ಫಿಟ್ನೆಸ್ ಇರೋರಿಗೆ ಇವೆಲ್ಲ.
ಅಮ್ಮ ಅಮ್ಮ ಆಗಲ್ಲಮ್ಮ ನನಗೆ.
ನೋಡಿ ಇವಾಗ ಗಾರೆ ಕೆಲಸ ಮಾಡೋರಿಗೆಲ್ಲ ಸುಗ್ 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 ಅಂತ ಹೋಗ್ತಾರೆ.
ಅರೆ
ಸ್ಟಾಮಿನಾ ಸ್ಟ್ರೆಂತ್ ಎಲ್ಲ ಇರುತ್ತೆ. ಹಂಗೆ ನೋಡಿ ನಮಗೂ ಸ್ಟಾಮಿನಾ ಸ್ಟ್ರೆಂತ್ ಹೊತ್ಕೊಂಡು ಹೋಗ್ತಾ ಇರೋದೆ,
ಎಷ್ಟು ಫಾಸ್ಟ್ ಮಮ್ಮಿ ನೆವರ್.
ಹೊತ್ಕೊಂಡು ಹೋಗ್ತಾ ಇದ್ದೀನಿ ಮೇಲ್ಗಡೆ. ವೈಫ್ ಬರ್ತಾನೆ ಇಲ್ಲ ಇನ್ನು ಅವಳು. ಈಗ ಬಾ ಅಂತ ಇದ್ದೀನಿ. ಕುಸಮ್ಮ ನಿಧಾನ ಕುಸಮ್ಮ, ನಂಗೆ ಆಗ್ತಾ ಇಲ್ಲ ಕುಸಮ್ಮ ಅಂದ್ಕೊಂಡು ಅಲ್ಲೇ ಇದ್ದಾಳೆ.
ಯಪ್ಪ
ಯಾರೇ ಬೇಗ ಅಂತ ಇದ್ದೀನಿ, ಬರ್ತಾನೆ ಇಲ್ಲ,
ಇನ್ನೊಮ್ಮೆ ಅಮ್ಮ ಯಪ್ಪ
ಬರ್ತಾನೇ ಇಲ್ಲ ಇನ್ನು ಅವಳು.
ಹತ್ತಾ ಇದ್ದಾಳೆ, ಹತ್ತುತ್ತಾ ಇದ್ದಾಳೆ, ಹತ್ತುತ್ತಾ ಇದ್ದಾಳೆ, ಹತ್ತುತ್ತಾ ಇದ್ದಾಳೆ. ಬುಸ್ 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 ಅಂದ್ಕೊಂಡು ಹತ್ತುತ್ತಾ ಇದ್ದಾಳೆ. ಆ್ಯಕ್ಚುಲಿ ಅದು ಕೆಳಗಡೆಯಿಂದ ಮೇಲೆ ಹತ್ತಕ್ಕೆ ಒಳ್ಳೆ ಎಕ್ಸಸೈಸ್ ಅದು. ತುಂಬ ಕಷ್ಟ ಆಗ್ಬಿಡುತ್ತೆ ಅದು, ತುಂಬ ಕಷ್ಟ ಆಗ್ಬಿಡುತ್ತೆ ಮೇಲ್ಗಡೆ ಬರೋಷ್ಟೊತ್ತಿಗೆ. ಫೈನಲಿ ಮೇಲೆ ಬಂದಳು. ಅಮ್ಮ ಅಮ್ಮ ಅಂದ್ಕೊಂಡು.
ನಾನೇ ಇಟ್ಟೆ ನೋಡು, ಇಡ. ಬುಸ್ ಬುಸ್ ಅಂತ ಇದ್ದಾಳೆ. ಹಾಂ ಡುಮ್ಮಿ, ನಾನೇ ತೊಗೊಂಬಂದ್ಬಿಟ್ಟೆ. ಇನ್ನೊಂದು ಚೀಲ ತೊಗೊಂಬರ್ಬೇಕು ನೋಡಿ. ಹ್ಞೂ ಇನ್ನೊಂದು ಚೀಲ ತೊಗೊಂಬರ್ತೀನಿ.
ನಿಂತೆ ಒಂದ್ ಸ್ವಲ್ಪ.
ಬಾಕ್ಸ್ ಒಳಗಡೆ ಎಲ್ಲ ಮಣ್ಣು ಹಾಕಾಯಿತು, ಎಲ್ಲ ರೆಡಿ ಆಗಿಬಿಟ್ಟಿದೆ ನೋಡಿ. ಇವಾಗ ಬೀಜ ತಂದುಬಿಟ್ಟು ಹಾಕೋದು, ಯಾವ ಥರ ಬೆಳೀತೆ ಅಂದ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. Thank you. ಇದರ ಅಪ್ಡೇಟು ನೆಕ್ಸ್ಟ್ ವೀಡಿಯೋದಲ್ಲಿ ಕಳಿಸ್ತೀನಿ. Thank you, bye.